ಬಡಿ ಸಿನಿಮಾಗಳ ಮಧ್ಯೆ ಒಂದು ಬ್ಯೂಟಿಫುಲ್ ಕಮರ್ಷಿಯಲ್ ಜೊತೆಗೆ ಸೆಂಟಿಮೆಂಟು, ಕಾಮಿಡಿ ಎಂಟರ್ಟೈನ್ಮೆಂಟು ಎಲ್ಲವನ್ನೂ ಕೊಟ್ಟು ಜನರು ಖುಷಿ ಪಡಿಸಿದ್ರಿ. ಎಷ್ಟು ಖುಷಿ ಇದೆ?
ತುಂಬ ಖುಷಿ ಇದೆ ಸರ್. ದೇವರ ಆಶೀರ್ವಾದ, ಜನರಿಗೆ ಇಷ್ಟ ಆಗ್ತಿದೆ, ಜನರು ಇಷ್ಟಪಟ್ಟು ಸಿನಿಮಾ ನೋಡ್ತಿದ್ದಾರೆ. ನಮ್ಮದು ಉದ್ದೇಶ ಒಂದೇ, ಮನರಂಜನೆ ಕೊಡಬೇಕು ಅಂತ, ಸಿನಿಮಾ ಮಾಡಬೇಕಂತ ಇತ್ತು ಅಷ್ಟೇ. ತುಂಬ ಖುಷಿಯಲ್ಲಿದ್ದೇನೆ ಸರ್. ಥ್ರೂಔಟ್ ಸಿನಿಮಾ ನಾವೇನು ಯೋಚನೆ ಮಾಡಿದ್ದೀವಿ ಅದೆಲ್ಲ ವರ್ಕೌಟ್ ಆಗಿದೆ.
ಹಾಂ,
ಪ್ರತಿಯೊಂದು ಸೀನಲ್ಲೂ ಕಾಮಿಡಿಗೆ ನಗ್ತಾ ಇದ್ದಾರೆ, ಸೆಂಟಿಮೆಂಟ್ ಸೀನ್ ಬಂದರೆ ಕನೆಕ್ಟ್ ಆಗ್ತಾ ಇದ್ದಾರೆ. ತುಂಬ ಖುಷಿ ಇದೆ. ಒಂದು ಸಿನಿಮಾ ನಿರ್ದೇಶಕನಿಗೆ ಮತ್ತು ರಚನೆಕಾರನಿಗೆ ಇದಕ್ಕಿಂತ ದೊಡ್ಡ ಒಂದು ಅದೃಷ್ಟ ಬೇರೆ ಇಲ್ಲ. ನಂಬಿಕೆ ಇತ್ತು ಸರ್. ಒಂದು ನಮ್ಮ ಸಿನಿಮಾ ಒಂದು ಅಂದರೆ ಕನ್ನಡ ಸಿನಿಮಾ ಖಂಡಿತವಾಗ್ಲೂ ಒಪ್ಕೊಳ್ತಾರೆ ಅನ್ನೋ ಒಂದು ನಂಬಿಕೆ ಇತ್ತು. ಯಾವ ದೊಡ್ಡ ಸಿನಿಮಾ ಇದ್ರೂ ಕೂಡ ನಮ್ಮ ಸಿನಿಮಾ ಒಪ್ಕೋತಾರೆ, ಸಿನಿಮಾ ಚೆನ್ನಾಗಿದ್ರೆ ಒಪ್ಕೋತಾರೆ ಅನ್ನೋ ನಂಬಿಕೆ ಇತ್ತು. ಅದು ನಂಬಿಕೆ ಮೇಲೇ ಸಿನಿಮಾ ಮಾಡಿರೋದು.
ಬಿಫೋರ್ ರಿಲೀಸ್ ನಾವು ರಾಜ್ ಬಿ ಶೆಟ್ಟರ್ನ ಕೇಳಿದ್ವಿ, ಸಾಕಷ್ಟು ಆಸೆ ಇದೀರಾ ಸಿನಿಮಾದಲ್ಲಿ ಇದೀರಾ ಅಂತೇಳಿ. ಅವರು ಇಲ್ಲ, ಸಿಗೋ ಸಾಧ್ಯನೇ ಇಲ್ಲ, ನಾವು ನೋಡಿ ನೀವು ನೋಡಿ ನೀವು ಹೆಂಗೆ ಹೇಳ್ತೀರಾ ಅಂತ ಹೇಳಿದ್ರು. ಬಟ್ ಸೆಕೆಂಡ್ ಹಾಫಲ್ಲಿ ಕೊಟ್ಟಿರೋ ಮಜಾ, ಅವ್ರು ಹಾಕಿದ ಸ್ಟೆಪ್ಗಳು, ಮತ್ತು ನಾವು ಅವ್ರು ಯಾವುದೋ ಒಂದು ಸೀನ್ ಬರ್ದು ಓಡೋಗ್ತಾರೆ, ಅದು ಹಿಂದಿನ ನಾವು ಈ ಬ್ಯಾಕ್ ಶಾಟಲ್ಲಿ ಅಂತ ಸಿಕ್ಕಾಪಟ್ಟೆ ಕಾಮಿಡಿ ಇತ್ತು.
ಹ್ಞೂ, ಸರ್ಪ್ರೈಸ್. ಹಾಂ
ರಾಜ್ ಬಿ ಶೆಟ್ಟರ ಒಂದು ಹೊಸ ಪ್ರಯತ್ನ, ಎಲ್ಲರಿಗೂ ಒಂದು ಅವಕಾಶಗಳು ಕೊಟ್ಟು ಅವರು ಬೆಳೀತಾ ತನ್ನವ್ರನ್ನೂ ಬೆಳೆಸುವಂಥ ಗುಣ.
ಹಾಂ, ಹೌದು, ಅವ್ರ ದೊಡ್ಡ ಗುಣ ಸರ್. ನಾವೆಲ್ಲ ಇದ್ದೀವಿ ರಾಜ್ ಸಾರಿಂದಾಗಿ.
Yes yes yes.